ವಿಡಿಯೋ ಬಂದಾಗ್ಲೆಲ್ಲ ಹಿರಿಯ ಅಧಿಕಾರಿಗಳ ತಲೆ ದೊಡ್ಡ ದಂಡವಾಗ್ಬಿಟ್ಟಿದೆ. ಹೀಗಾಗಿ ಉನ್ನತ ಹುದ್ದೆಗಾಗಿ ಕೆಲವರು ವಿಡಿಯೋ ಲೀಕ್ ಮಾಡಿಸಿ ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತ ಹೇಳಿ ಈಗ ಮಾತುಗಳು ಕೇಳಿ ಬರ್ತಾ ಇದೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜ್ಯಾತಿಥ್ಯ ಸಿಗ್ತಾ ಇದೆ. ದರ್ಶನ್ ಆಪ್ತ Dhanveer ವಿಡಿಯೋ ರಿಲೀಸ್ ಮಾಡಿದಂತಹ ಅನುಮಾನ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಏನಾದ್ರೂ ಧನ್ವೀರೇ ಈ ರೀತಿಯಾಗಿ ವಿಡಿಯೋನ ಲೀಕ್ ಮಾಡಿಸ್ಬಿಟ್ಟಿದಾರಾ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಸತತವಾಗಿ ಸಿಬಿಐ ಅಧಿಕಾರಿಗಳು ಧನ್ವೀರ್ನನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಅವರ ಮೊಬೈಲ್ ಫೋನ್ ಅನ್ನ ಕೂಡ ಚೆಕ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಯಾವುದೇ ಒಂದೇ ಒಂದು ಆ, ಕುರುಹು ಕೂಡ ಪತ್ತೆ ಆಗಿಲ್ಲ. ಈಗ ಕೊಲೆ ಆರೋಪಿ ದರ್ಶನ್ ಆಪ್ತ Dhanveer ವಿಚಾರಣೆ ನಡೆಸಿದ್ರು ಸಿಸಿಬಿ ಅಧಿಕಾರಿಗಳು. ಆದ್ರೆ ಜೈಲಿನ ಯಾವುದೇ ವಿಡಿಯೋ ಆತನ ಬಳಿ ಪತ್ತೆಯಾಗಿಲ್ಲ. ಹಾಗಾಗಿ ವಿಚಾರಣೆ ನಡೆಸಿ ಈಗ ಬಿಟ್ಟು ಕಳಿಸಿದಾರಂತೆ ಸಿಸಿಬಿ ಅಧಿಕಾರಿಗಳು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜ್ಯಾತಿಥ್ಯದ ವಿಡಿಯೋ ಹಿಂದೆ ದೊಡ್ಡ ಷಡ್ಯಂತ್ರವೇ ಅಡಗಿ ಹೋಗ್ಬಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಆಪ್ತ Dhanveer ಅವರನ್ನ ಸಿಸಿಬಿ ಅಧಿಕಾರಿಗಳು ವಿಚಾರಣೆ ನಡೆಸಿದ್ದಾರೆ. ಸೊ ಆ ಸಂದರ್ಭದಲ್ಲಿ ಅವ್ರ ಫೋನ್ ಕೂಡ ಚೆಕ್ ಮಾಡಿದ್ರು. ಆ ಫೋನ್ನಲ್ಲಿ ಯಾವುದೇ ರೀ ಒಂದೇ ಒಂದು ಆ ಸಾಕ್ಷ್ಯಗಳು ಕೂಡ ಪತ್ತೆ ಆಗಿಲ್ಲ ಅನ್ನುವಂತಹ ಮಾಹಿತಿ ಇರುವಂತದ್ದು. ಸದ್ಯ ಈ ಪ್ರಕರಣದ ರಾಜ್ಯದ ಕಾನೂನು ಸುವ್ಯವಸ್ಥೆಯಲ್ಲಿ ಈಗ ಕೋಲಾಹಲ ಸೃಷ್ಟಿ ಮಾಡ್ತಾ ಇದೆ. ಇದ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತಹ ನಟ ದರ್ಶನ್ ಕೇವಲ ಹಾಸಿಗೆ ದಿಂಬ್ಕೊಡಿ ಹಾಸಿಗೆ ದಿಂಬ್ಕೊಡಿ ಅಂತ ಹೇಳಿ ಸತತವಾಗಿ ಒಂದು ತಿಂಗಳಿಂದ ಅರ್ಜಿ ವಿಚಾರಣೆ ನಡೆದಿತ್ತು. ಆದ್ರೆ ಹಾಸಿಗೆ ದಿಂಬು ಕೊಡಕ್ ಆಗ್ಲಿಲ್ಲ. ಸುಪ್ರೀಂ ಕೋರ್ಟ್ ಹೇಳ್ತು ಎಲ್ಲಾ ಕೈದಿಗಳಿಗೆ ಯಾವ ರೀತಿ ಸೌಲಭ್ಯಗಳನ್ನ ಒದಗಿಸಿಕೊಡ್ಲಾಗಿದೆ ಅದೇ ರೀತಿಯಾಗಿ ನಿಮ್ಗೂ ಕೂಡ ಸೌಲಭ್ಯಗಳನ್ನ ಒದಗಿಸಿಕೊಡ್ಲಾಗಿದೆ, ಅವ್ರೇನು ಹೆಚ್ಚಲ್ಲ ನೀವೇನ್ ಕಡಿಮೆ ಅಲ್ಲ ಅನ್ನುವಂತ ರೀತಿಯಾಗಿ ಮಾತನಾಡ್ಬಿಟ್ರು. ಈಗ ನೋಡಿದ್ರೆ ಅಲ್ಲಿರುವಂತಹ ಕೈದಿಗಳಿಗೆ ಮೊಬೈಲ್ ಫೋನು, ಡ್ಯಾನ್ಸ್ ಮಾಡೋದಕ್ಕೆ ಸೌಂಡ್ ಬಾಕ್ಸು, ಟಿವಿ, ಅವ್ರು ಕೇಳಿ ಕೇಳಿದ್ಕೆಲ್ಲ ವಸ್ತುಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ನಿಜಕ್ಕೂ ಏನಾಗ್ತಾ ಇದೆ, ಯಾಕೆ ಈ ರೀತಿಯಾದಂತ ಅನ್ಯಾಯ ಮಾಡ್ತಾ ಇದ್ದಾರೆ? ದರ್ಶನ್ ಆಪ್ತ ನಟ Dhanveer ಸಿಸಿಬಿ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ರಾತ್ರಿ ಒಂದು ಗಂಟೆಗೆ ಧನ್ವೀರ್ನನ್ನ ಸಿಸಿಬಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಜೈಲಿನ ವಿಡಿಯೋ ವೈರಲ್ ಸಂಬಂಧ ತನಿಖೆಯನ್ನ ನಡೆಸಿದ್ದಾರೆ. ಹೆಚ್ಚಿನ ವಿಚಾರಣೆ ಕೂಡ ನಡೆಸಿದ್ದಾರೆ ಸಿಸಿಬಿ ಪೊಲೀಸರು. ಇನ್ನು ಸಿಸಿಬಿ ವಶದಲ್ಲಿರುವಂತಹ ನಟ Dhanveer ನೋಡಿ ಈಗಾಗಲೇ ಸಿಸಿಬಿ ಅಧಿಕಾರಿಗಳ ವಶದಲ್ಲಿದ್ದಾರೆ. ರಾತ್ರಿ ಒಂದು ಗಂಟೆಗೆ ಧನ್ವೀರ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಸಿಸಿಬಿ ಅಧಿಕಾರಿಗಳು. ಜೈಲಿನ ವಿಡಿಯೋ ವೈರಲ್ ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡ್ತಾ ಇರುವಂತದ್ದು. ಏನಾದ್ರೂ ಇವರು ಯಾಕಂದ್ರೆ ಪದೇ ಪದೇ ಹೋಗ್ತಾ ಇದ್ರಲ್ಲ ದರ್ಶನ್ ಅವರನ್ನ ಭೇಟಿ ಆಗೋದಕ್ಕೆ, ಏನಾದ್ರೂ ಅಲ್ಲಿರುವಂತಹ ಬೆಳವಣಿಗೆಗಳು ಇವ್ರ ಬಗ್ಗೆ ಇವ್ರಿಗೆ ಗೊತ್ತಿರುತ್ತೆ ಆಬ್ವಿಯಸ್ಲಿ. ಸೊ ಅದಕ್ಕಾಗಿ ಇವರೇನಾದ್ರೂ ಈ ರೀತಿಯಾದಂತಹ ವಿಡಿಯೋಗಳನ್ನ ಲೀಕ್ ಮಾಡಿಸ್ತಿದ್ದಾರಾ ಅಂತ ಹೇಳಿ ಈಗ ಸಿಸಿಬಿ ಅಧಿಕಾರಿಗಳು ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಸಂದರ್ಭದಲ್ಲಿ ಫೋನ್ ಕೂಡ ಚೆಕ್ ಮಾಡಿದ್ದಾರೆ. ಒಂದೇ ಒಂದು ಸಾಕ್ಷ್ಯಗಳು ಪತ್ತೆಯಾಗಿಲ್ಲ ಅನ್ನುವಂತಹ ಮಾಹಿತಿ ಕೂಡ ಈಗ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ನೋಡಿ, ನಟ ದರ್ಶನ್ ಕೇವಲ ಹಾಸಿಗೆ ದಿಂಬಿಗೆ ಕೋರ್ಟ್ ಮೊರೆ ಹೋಗಿರುವಾಗ ಈ ತರ ಕೈದಿಗಳಿಗೆ ನಾನಾ ಸೌಕರ್ಯ ಸಿಗ್ತಾ ಇದೆ.
ಹೇಗೆ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಅಷ್ಟೇ ಅಲ್ಲದೆ ಈ ಜೈಲಿನ ವಿಡಿಯೋ ವೈರಲ್ ಹಿಂದೆಯೂ ಕೂಡ ಒಂದು ದೊಡ್ಡ ಷಡ್ಯಂತ್ರವೇ ಅಡಗಿ ಹೋಗಿದೆ ಅನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಆಪ್ತ Dhanveer ಈಗ C C D C C B team ಏನಿದೆ ವಿಚಾರಣೆಗೂ ಕೂಡ ಒಳಪಡಿಸಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ನಟ ದರ್ಶನ್ ಅವರಿಗೆ ಜೈಲಧಿಕಾರಿಗಳು ಕೈದಿಗಳಿಗೆ ನೀಡುವಂತಹ ಕನಿಷ್ಠ ಸೌಲಭ್ಯಗಳನ್ನ ಕೊಡ್ತಾ ಇಲ್ಲ ಅಂತ ಹೇಳಿ ವಕೀಲರು ಕೂಡ ಆರೋಪ ಮಾಡುತ್ತಿದ್ದಾರೆ. ಸಿಗರೇಟ್ ಕೊಡ್ತಾರೆ, ಮದ್ಯಪಾನ ಕೊಡ್ತಾರೆ. ಸೊ ಜೈಲಿನ ವಿಡಿಯೋ ರಿಲೀಸ್ ಮಾಡಿದ್ರ ನಟ Dhanveer? ಸ್ನೇಹಿತರಿಗೆ ಯಾರಿಗಾದ್ರೂ ವಿಡಿಯೋ ಕಳಿಸ್ಬಿಟ್ರಾ? ಜೈಲಿನಲ್ಲಿರುವಂತಹ ಕೈದಿಗಳ ಜೊತೆಗೆ ಸಂಪರ್ಕ ಏನಾದ್ರೂ ಹೊಂದಿದ್ದಾರಾ ಅನ್ನುವಂತಹ ಪ್ರಶ್ನೆಯಲ್ಲಿ ಸೊ ನಟ Dhanveer ಫೋನ್ ಪರಿಶೀಲನೆ ಮಾಡಿದ್ದಾರೆ ಸಿಸಿಬಿ ಅಧಿಕಾರಿಗಳು ಎಳೆ ಎಳೆಯಾಗಿ. ಆದ್ರೆ Dhanveer ಮೊಬೈಲ್ ನ ಚೆಕ್ ಮಾಡಿದ್ರಲ್ಲ, ಚೆಕ್ ಮಾಡಿದಂತಹ ಸಂದರ್ಭದಲ್ಲಿ ಅಟ್ಲೀಸ್ಟ್ ಒಂದ್ ಏನಾದ್ರೂ ಸಾಕ್ಷಿಗಳು ಸಿಗ್ಬೇಕಾಗಿತ್ತು. ಆದ್ರೆ ಅವ್ಯಾವು ಕೂಡ ಪತ್ತೆಯಾಗಿಲ್ಲ. ನೋಡಿ, ಸ್ನೇಹಿತರಿಗೆ ಯಾರಿಗಾದ್ರೂ ವಿಡಿಯೋ ಕಳಿಸಿ ಇವ್ರ ಫೋನಲ್ಲಿ ಏನಾದ್ರೂ ಡಿಲೀಟ್ ಮಾಡ್ಕೊಂಡ್ರಾ ಅಂತ ಏನಾದ್ರೂ ಸಿಸಿಬಿ ಅಧಿಕಾರಿಗಳು ಕೂಡ ಸತತವಾಗಿ ಚೆಕ್ ಮೇಲೆ ಚೆಕ್ ಮಾಡ್ತಿದ್ದಾರೆ. ಸೊ ಈಗಾಗಲೇ ಅವರ ವಶದಲ್ಲಿದ್ದಾರೆ Dhanveer. ನಿನ್ನೆ ರಾತ್ರಿ ಒಂದು ಗಂಟೆ ಸುಮಾರಿಗೆ ಸಿಸಿಬಿ ಅಧಿಕಾರಿಗಳು ಕೂಡ ಅವರನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮೇಲೆ ವಿಚಾರಣೆ ನಡೆಸ್ತಿದ್ದಾರೆ. ಹೇಳಿ ಕೇಳಿ ಸಾಕಷ್ಟು ಬಾರಿ ನಟ ದರ್ಶನ್ ಅವರನ್ನ ಭೇಟಿಯಾಗಿದ್ರು. ಹಾಗಾಗಿ ಅಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು, ಅಪ್ಡೇಟ್ಸ್ ಬಗ್ಗೆ ನಟ ಧನ್ವೀರ್ಗೆ ಗೊತ್ತೇ ಇರುತ್ತೆ. ಹಾಗಾಗಿ ಯಾವುದೋ ಒಂದು ಉದ್ದೇಶದಿಂದ, ಯಾಕಂದ್ರೆ ನಟ ದರ್ಶನ್ ಅವ್ರಿಗೆ ಹಾಸಿಗೆ ದಿಂಬು ಸಿಗ್ತಾ ಇಲ್ಲ, ಮೂಲ ಸೌಕರ್ಯಗಳು ಕೊಡ್ತಾ ಇಲ್ಲ, ಪಕ್ಕದಲ್ಲಿರೋ ಬ್ಯಾರಕ್ ನಲ್ಲಿರುವಂತಹ ಉಗ್ರಗಾಮಿಗಳಿಗೆ ಸಿಗುವಂತಹ ಸೌಲಭ್ಯಗಳು ಅಟ್ಲೀಸ್ಟ್ ಒಂದು ಹಾಸಿಗೆ ದಿಂಬು ಕೊಡಕ್ ಆಗ್ತಾ ಇಲ್ಲಲ್ಲ. ಸೊ ಅವ್ರಿಗೆ ಕೊಡ್ತಾ ಇರುವಂತಹ ಸೌಲಭ್ಯ ನಟ ದರ್ಶನ್ ಅವ್ರಿಗೆ ಕೊಡ್ತಾ ಇಲ್ಲ ಅನ್ನುವಂತಹ ಉದ್ದೇಶವನ್ನ ಇಟ್ಕೊಂಡು ಏನಾದ್ರೂ ಇವರು ಆ ರೀತಿಯಾದಂತಹ ವಿಡಿಯೋಗಳನ್ನ ಲೀಕ್ ಮಾಡಿಸ್ಬಿಟ್ರಾ ಅನ್ನುವಂತಹ ಪ್ರಶ್ನೆಯಲ್ಲಿ ಸೊ ಹಾಗಾಗಿ ಅವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಸೊ ವಿಚಾರಣೆ ಮಾಡಿದ್ದಾರೆ, ಅವ್ರ ಫೋನ್ ಕೂಡ ಚೆಕ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಯಾವುದೇ ಒಂದೇ ಒಂದು ವಿಡಿಯೋ ಕೂಡ ಪತ್ತೆ ಆಗಿಲ್ಲ ಅನ್ನುವಂತಹ ಮಾಹಿತಿ ಸದ್ಯಕ್ಕಷ್ಟೇ ಲಭ್ಯವಾಗ್ತಾ ಇದೆ. ಈಗ ನೋಡಿದ್ರೆ ಇನ್ನೂ ಸಿಸಿಬಿ ವಶದಲ್ಲಿದ್ದಾರಂತೆ ನಟ ದರ್ಶನ್ ಆಪ್ತ Dhanveer. ಕೆಂಪೇಗೌಡ ಏರ್ಪೋರ್ಟ್ ಬಳಿ ಇದ್ದಂತಹ Dhanveer ಎಸ್ಕೇಪ್ ಆಗೋದಕ್ಕೆ ಏನಾದ್ರೂ ಹೊರಟಿದ್ರಾ? ಹಾಗಾದ್ರೆ ಸಿಡಿಆರ್ ಆಧರಿಸಿ ಬೆನ್ನತ್ತಿದ್ದಾರೆ ಪೊಲೀಸರು. ಏರ್ಪೋರ್ಟ್ ನಲ್ಲಿ ಯಾಕಿದ್ರು ಅನ್ನೋದೇ ಪ್ರಶ್ನೆ ಆಗಿದೆ. ಈಗ ಯಾವಾಗ ಮಾಹಿತಿ ತಿಳಿತಾ ಇದ್ದಂತೆ ಏನಾದ್ರೂ ನಟ Dhanveer ಎಸ್ಕೇಪ್ ಆಗೋದಕ್ಕೆ ಏನಾದ್ರೂ ಪ್ರಯತ್ನ ಪಟ್ರ, ಪೊಲೀಸರು ವಶಕ್ಕೆ ಪಡೆಯುತ್ತಾರೆ ಅನ್ನುವಂತಹ ಮಾಹಿತಿ ಏನಾದ್ರೂ ಇವ್ರಿಗೆ ಮೊದಲೇ ಗೊತ್ತಿತ್ತಾ ಅನ್ನುವಂತಹ ಪ್ರಶ್ನೆ. ಎಲ್ಲಾದ್ರೂ ಪ್ರಯಾಣ ಮಾಡ್ತಿದ್ರಾ ಅನ್ನೋ ಬಗ್ಗೆ ಸಿಸಿಬಿ ಅಧಿಕಾರಿಗಳು ಕೂಡ ಮೇಲಿಂದ ಮೇಲೆ ತನಿಖೆ ನಡೆಸ್ತಿದ್ದಾರೆ. ಸೊ ವಿಚಾರಣೆ ನಡೆಸಿ ಧನ್ವೀರ್ನನ್ನ ಈಗ ಬಿಟ್ಟು ಕಳಿಸಿದಾರಂತೆ ಸಿಸಿಬಿ ಅಧಿಕಾರಿಗಳು. ಹಿಂಬಾಗಿಲಿನಿಂದ ಧನ್ವೀರ್ನನ್ನ ಬಿಟ್ಟು ಕಳಿಸಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಎಲ್ಲಾ ಬೆಳವಣಿಗೆ ನೋಡ್ತಾ ಇದ್ರೆ ಅವ್ರ ರೀತಿ ಗೊತ್ತಿತ್ತು ಅಥವಾ ಗೊತ್ತಿಲ್ಲ, ಅಥವಾ ಎಲ್ಲೋ ಫಾರಿನ್ ಟ್ರಿಪ್ ಹೋಗ್ತಾ ಇದ್ರ ಒಂದು ಗೊತ್ತಿಲ್ಲ. ಆದ್ರೆ ಏರ್ಪೋರ್ಟ್ ನಲ್ಲಿ ಯಾಕಿದ್ರು ಅನ್ನುವಂತಹ ಯಕ್ಷ ಪ್ರಶ್ನೆ ಆಗಿ ಉಳಿದತೆ. ಸೊ ವಿಚಾರಣೆ ಮಾಡಿದ್ದಾರೆ. ಸೊ ಈಗ ಒಂದೇ ಒಂದು ಕುರುಹು ಕೂಡ ಪತ್ತೆ ಆಗಿಲ್ಲ ಅನ್ನುವಂತಹ ಮಾಹಿತಿ ಸದ್ಯಕ್ಕಷ್ಟೇ ಲಭ್ಯವಾಗ್ತಾ ಇರುವಂತದ್ದು. ಈಗ ನೋಡಿ, ಆ ಸೆಂಟ್ರಲ್ ಜೈಲ್ನಲ್ಲಿ ಕೈದಿಗಳಿಗೆ ಮೊಬೈಲು, ಮದ್ಯ, ಸಿಗರೆಟ್ನಂತಹ ವಸ್ತುಗಳು ಕೊಡ್ತಾ ಇರುವಂತಹ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸೊ ದರ್ಶನ್ ಕೇಸ್ ಸಮಯದಲ್ಲಿ ಇಂಥ ವಿಡಿಯೋ ವೈರಲ್ ಆಗಿದೆ. ಯಾಕೆ ವೈರಲ್ ಆಯಿತು? ನಿಜಕ್ಕೂ ಇದ್ರ ಹಿಂದೆ ದೊಡ್ಡ ಷಡ್ಯಂತ್ರವೇ ಅಡಗಿ ಹೋಗ್ಬಿಟ್ಟಿದೆ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿದೆ. ಸೊ ಹಾಗೆ ದರ್ಶನ್ ಆಪ್ತ ಧನ್ವೀರ್ನನ್ನ ಡ್ರಿಲ್ ಮೇಲೆ ಡ್ರಿಲ್ ಮಾಡಿದ್ದಾರೆ. ವಿಡಿಯೋ ಲೀಕ್ ಸಂಬಂಧ ನಟ ದರ್ಶನ್ ಆಪ್ತ ಹಾಗೂ ನಟ ಧನ್ವೀರ್ ಅವರನ್ನ ಸಿಸಿಬಿ ಪೊಲೀಸರು ವಿಚಾರಣೆ ಕೂಡ ನಡೆಸಿದ್ದಾರೆ. ದರ್ಶನ್ ನೋಡಲು ನಟ ಧನ್ವೀರ್ ಆಗಾಗ ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ಕೊಡ್ತಾನೆ ಇರ್ತಾರೆ. ನಿನ್ನೆ ಸಂಜೆ ಸಿಸಿಬಿ ಪೊಲೀಸರು ಧನ್ವೀರ್ನನ್ನ ವಶಕ್ಕೆ ಪಡೆದುಕೊಂಡು ಮೊಬೈಲ್ ಅನ್ನ ಕೂಡ ವಶಕ್ಕೆ ಪಡೆದುಕೊಂಡು ಕೆಲ ಕಾಲ ವಿಚಾರಣೆ ಕೂಡ ನಡೆಸಿದ್ದಾರೆ. ಹಾಗಾದ್ರೆ ಧನ್ವೀರ್ ಮೊಬೈಲ್ನಲ್ಲಿ ಏನಾದ್ರೂ ಸಿಕ್ತಾ ಸಿಕ್ತಾ ಅನ್ನುವಂತಹ ಆ ಪ್ರಶ್ನೆ ಕೂಡ ಮೂಡಿತ್ತು. ಆದ್ರೆ ಇನ್ನೂವರೆಗೂ ಯಾವುದೇ ರೀತಿಯಾದಂತಹ ಸಾಕ್ಷಿ ಸಿಕ್ಕಿಲ್ಲ ಅಂತ ಹೇಳಲಾಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಾನೂನು ಬಾಹಿರ ಚಟುವಟಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ನಿಜಕ್ಕೂ ಬೇಸರದ ಸಂಗತಿ. ಇದನ್ನ ಗಂಭೀರವಾಗಿ ಪರಿಗಣಿಸಿದ್ದೇವೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ಇವತ್ತು ಸಭೆ ಮಾಡಿದ್ರು ಜೈಲಧಿಕಾರಿಗಳ ಜೊತೆಗೆ. ಆ ಸಂದರ್ಭದಲ್ಲಿ ಆ ವಿಡಿಯೋಗಳನ್ನ ತೋರಿಸಿ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಿದ್ದಾರೆ ಜೈಲಧಿಕಾರಿಗಳನ್ನ. ಈ ರೀತಿಯಾಗಿ ಯಾವ ಕಾರಣಕ್ಕಾಗಿ ಮಾಡಿಸಿದೀರಾ ಅಂತ ಹೇಳಿ. ಸರ್ಕಾರ ಇಂತಹ ಚಟುವಟಿಕೆಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಸಹಿಸಲ್ಲ, ಇದು ಕಾನೂನು ಬಾಹಿರ, ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ವಿರುದ್ಧ ಕ್ರಮವನ್ನ ಕೈಗೊಳ್ಳಲು ಸೂಚನೆ ಕೊಡಲಾಗಿದೆ.